ನಮಸ್ಕಾರ, ಆರೋಗ್ಯವೇ ಭಾಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ಒತ್ತಡದ ಜೀವನ ಮತ್ತು ಬದಲಾಗ್ತಾ ಇರೋ ಜೀವನ ಶೈಲಿಯಿಂದ ಜನರಿಗೆ ನೂರಾರು ಸಮಸ್ಯೆಗಳು ಕಾಡ್ತಾನೆ ಇರುತ್ತವೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಆರ್ಥ್ರೈಟಿಸ್ ಅಂದರೆ ಸಂಧಿವಾತ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಇನ್ನು ಈ ಆರ್ಥ್ರೈಟಿಸ್ ಸಮಸ್ಯೆ ಅಂದ್ರೇನು, ಇದು ಯಾವ ರೀತಿ ಕಾಣಿಸಿಕೊಳ್ಳುತ್ತೆ, ಈ ಸಮಸ್ಯೆ ಕಾಣಿಸಿಕೊಂಡ ಮೇಲೆ ಹೋಮಿಯೋಪತಿನಲ್ಲಿ ಚಿಕಿತ್ಸೆ ಹೇಗೆ, ನಮ್ಮ ಆಹಾರ ಪದ್ಧತಿ ಹೇಗಿರಬೇಕು, ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಯಾವ ರೀತಿ ಮಾಡ್ಕೊಳ್ಬೇಕು, ಇದೆಲ್ಲದರ ಕುರಿತು ತಿಳಿಸಿಕೊಡಲು ನಮ್ಮ ಜೊತೆ ಇದ್ದಾರೆ ಹೋಮಿಯೋಕೇರ್ ಇಂಟರ್ನ್ಯಾಷನಲ್ನ ವೈದ್ಯರಾಗಿರುವಂತಹ ಡಾಕ್ಟರ್ ಮೇಘನಾ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. Hello doctor, welcome to the show.
Thank you.
Yes doctor, ಇನ್ನು ಇತ್ತೀಚಿನ ದಿನಗಳಲ್ಲಿ ಈ ಸಂಧಿವಾತ ಅಂದರೆ ಆರ್ಥ್ರೈಟಿಸ್ ಅನ್ನುವಂಥ ಸಮಸ್ಯೆ ತುಂಬ ಕಾಮನ್ ಆಗ್ತಾ ಇದೆ. ಸೊ ಮೊದಲಿಗೆ ಈ ಸಂಧಿವಾತ ಅಂದರೆ ಏನು ಡಾಕ್ಟರ್?
ಓಕೆ, ಸಂಧಿವಾತ ಅಥವಾ ಆರ್ಥ್ರೈಟಿಸ್ ಅಂತ ಏನು ಹೇಳ್ತಾರಲ್ಲ, ಇದು ಬರೀ ಒಂದೇ ಕಾಯಿಲೆ ಆಗಿರೋದಿಲ್ಲ. ಇದ್ರ ಕೆಳಗಡೆ ಸುಮಾರು 108 ಜಾಯಿಂಟ್ಸ್ಗಳು ಇನ್ವಾಲ್ವ್ ಆಗಿರುವಂಥ ಒಂದು ಕಾಯಿಲೆ ಅಂತ ಹೇಳ್ತಾ ಹೋಗ್ಬೋದು. ಈ ಬೇಸಿಕಲಿ ಆರ್ಥ್ರೈಟಿಸ್ ಅನ್ನುವಂಥ ಪದ ಏನಿದೆ ಅಲ್ಲ, ಇದು ಗ್ರೀಕ್ ಮೂಲದ್ದು ಅಂತ ಹೇಳ್ಬೋದು. ಸೊ ಅದನ್ನು ನಾವು ವಿಂಗಡಿಸದೆ ಆದರೆ ಆರ್ಥೋ ಅಂದರೆ ಮೂಳೆಗಳು ಅಥವಾ ಜಾಯಿಂಟ್ಸ್ ಅಂತ ಹೇಳ್ಬೋದು. ಐಟಿಸ್ ಅಂದರೆ ಇನ್ಫ್ಲಮೇಷನ್. ಯಾವಾಗ ಈ ಮೂಳೆಗಳಲ್ಲಿ ಅಥವಾ ಜಾಯಿಂಟ್ಸ್ಗಳಲ್ಲಿ ಇನ್ಫ್ಲಮೇಷನ್ ಆಗ್ತಾ ಹೋಗುತ್ತೋ ಅದನ್ನು ನಾವು ಆರ್ಥ್ರೈಟಿಸ್ ಅಂತ ಹೇಳ್ತೀವಿ. ಸೊ ಸುಮಾರು ಜನರಿಗೆ ಆರ್ಥ್ರೈಟಿಸ್ ಅನ್ನೋದ್ರ ಬಗ್ಗೆ ಗೊತ್ತಿರುತ್ತೆ, ಬಟ್ ಅವರಿಗೆ ಯಾವ ವಿಧದ ಆರ್ಥ್ರೈಟಿಸ್ ಇದೆ, ಸೊ ಒಂದೊಂದು ವಿಧಕ್ಕೂ ಬೇರೆ ಬೇರೆ ರೀತಿಯಾದ ಟ್ರೀಟ್ಮೆಂಟ್ಗಳು ಬೇಕಾಗ್ತಾ ಹೋಗುತ್ತೆ. ಸೊ ಆರ್ಥ್ರೈಟಿಸ್ ಅನ್ನೋದು ಈಗ ಸರ್ವೇ ಸಾಮಾನ್ಯವಾಗಿ ನೋಡ್ತಾ ಹೋಗ್ತೀವಿ. ಈಗ ಸ್ವಲ್ಪ ಎಲ್ಡರ್ಲಿ ಪೀಪಲಲ್ಲಿ ನೋಡೋದಾದರೆ ನಾವು ಆಸ್ಟಿಯೋ ಆರ್ಥ್ರೈಟಿಸ್ನ ನೋಡ್ಬೋದು. ಅದೇ ಸ್ವಲ್ಪ ಯಂಗ್ಸ್ಟರ್ಸಲ್ಲಿ ಆ ಥರ in their 30s and 40s ಅಂತ ನೋಡೋದಾದರೆ ಅದರಲ್ಲಿ ನಾವು ರುಮ್ಯಾಟೆಡ್ ಆರ್ಥ್ರೈಟಿಸ್ ಆಗಲಿ ಅಥವಾ ಗೌಟಿ ಆರ್ಥ್ರೈಟಿಸ್ ಆಗಲಿ ಈ ಕಾಯಿಲೆಗಳನ್ನು ನೋಡ್ತಾ ಹೋಗ್ಬೋದು.
ಓಕೆ ಡಾಕ್ಟರ್, ಇನ್ನು ಈ ಸಂಧಿವಾತ ಸಮಸ್ಯೆ ಬರೋದಕ್ಕೆ ಮುಖ್ಯ ಕಾರಣಗಳೇನು ಅಂತ?
ಓಕೆ, ಸಿ ಆರ್ಥ್ರೈಟಿಸಲ್ಲಿ ಆಸ್ಟಿಯೋ ಆರ್ಥ್ರೈಟಿಸ್ ಬಂದ್ಬಿಟ್ಟು because of wear and tear ಆಗಿರಬಹುದು, ರುಮ್ಯಾಟೆಡ್ ಆರ್ಥ್ರೈಟಿಸ್ ಬಂದ್ಬಿಟ್ಟು ಆಟೋ ಇಮ್ಯೂನ್ ಅಂತ ಹೇಳ್ಬೋದು, ಆ್ಯಂಡ್ ಗೌಟಿ ಆರ್ಥ್ರೈಟಿಸ್ ಬಂದ್ಬಿಟ್ಟು because of improper diet ಅಂತಲೂ ಹೇಳ್ತಾ ಹೋಗ್ಬೋದು. ಸೊ ಕಾರಣಗಳು ಅಂತ ಬರೋದಾದರೆ ಒಂದೇ ಕಾರಣ ಅಂತ ಇರೋದಿಲ್ಲ, ಮಲ್ಟಿಫ್ಯಾಕ್ಟೋರಿಯಲ್ ಅಂತ ಹೇಳ್ಬೋದು. ಸುಮಾರು ಕಾರಣಗಳಿಂದ ಬರುವಂಥದ್ದು. ಈಗ ಆಸ್ಟಿಯೋ ಆರ್ಥ್ರೈಟಿಸ್ ನಾನು ಹೇಳಿದೆ ವೇರ್ ಆ್ಯಂಡ್ ಟೇರ್ ಅಂತ ಹೇಳ್ಬಿಟ್ಟು, ಅಂದರೆ ನೀವು ಯೂಸೇಜ್ ಮಾಡ್ತಾ ಮಾಡ್ತಾ as a process of ageing ಇರಲಿ, ಸೊ ಇದರಿಂದ ಆಸ್ಟಿಯೋ ಆರ್ಥ್ರೈಟಿಸ್ನ ನಾವು ಸಾಮಾನ್ಯವಾಗಿ ನೋಡ್ತಾ ಹೋಗ್ತೀವಿ. ಆ್ಯಂಡ್ ಇನ್ನೂ ಫ್ಯಾಕ್ಟರ್ಸ್ನ ನಾವು ಡಿವೈಡ್ ಮಾಡ್ಕೊಳ್ಳೋದಾದರೆ ಕೆಲವು ಫ್ಯಾಕ್ಟರ್ಸ್ ಡೈರೆಕ್ಟ್ಲಿ ಜಾಯಿಂಟನ್ನ ಎಫೆಕ್ಟ್ ಮಾಡುವಂಥದ್ದಿರುತ್ತೆ. ಕೆಲವು ಫ್ಯಾಕ್ಟರ್ಸ್ ಏನಾಗುತ್ತೆ ಅದರ ಬೇರೆ ಕಾಯಿಲೆಯಿಂದ ಈ ಆರ್ಥ್ರೈಟಿಸ್ಗೆ ಲೀಡ್ ಆಗುವಂಥ ಕೆಲವು ಫ್ಯಾಕ್ಟರ್ಸ್ಗಳಿರುತ್ತೆ. ಸೊ ಹಾಗಾಗಿ ಮಲ್ಟಿಫ್ಯಾಕ್ಟೋರಿಯಲ್ ಬ್ಯಾಕ್ಗ್ರೌಂಡ್ ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆಯ ಲಕ್ಷಣಗಳೇನು ಅಂತ, ಹೇಗೆ ಪತ್ತೆ ಹಚ್ಚೋದು?
ಓಕೆ, ಲಕ್ಷಣಗಳಿಗೆ ಬಂದರೆ Be it osteoarthritis, rheumatoid arthritis, gouty arthritis. So ಈ ಇನ್ಫ್ಲಮೇಟರಿ ಸೈನ್ಸ್ ಅಂತ ಏನು ಹೇಳ್ತೀವಲ್ಲ, ಉರಿ, ಊತ, ನೋವು, ಇದೆಲ್ಲ ಕಾಮನ್ ಆಗಿ ಮೂರು ವಿಧದಲ್ಲೂ ನಾವು ನೋಡ್ತಾ ಹೋಗ್ತೀವಿ. ಸೊ ಆಸ್ಟಿಯೋ ಆರ್ಥ್ರೈಟಿಸಲ್ಲಿ ಏನಿರುತ್ತೆ, ನಿಮಗೆ ಲಾರ್ಜರ್ ಜಾಯಿಂಟ್ ಅಫೆಕ್ಷನ್ಸ್ ಇರುತ್ತೆ. ಅಂದರೆ ವೆಯ್ಟ್ ಬೇರಿಂಗ್ ಜಾಯಿಂಟ್ಸ್ ಅಂತ ಹೇಳ್ಬೋದು. ನಿಮ್ಮ ನೀ ಜಾಯಿಂಟ್ ಇರಬಹುದು, ಇಲ್ಲ ಅಂದರೆ ನಿಮ್ಮ ಆ್ಯಂಕಲ್ ಜಾಯಿಂಟ್ ಇರ್ಬೋದು, ಹಿಪ್ ಜಾಯಿಂಟ್ ಇರ್ಬೋದು. ಲಾರ್ಜರ್ ಜಾಯಿಂಟ್ಸಲ್ಲಿ ನಿಮಗೆ ನೋವು ಕಾಣಿಸ್ಕೋತಾ ಹೋಗುತ್ತೆ. ನೋವು ಒಟ್ಟಿಗೆ ಏನಾಗಬಹುದು, ನಿಮಗೆ ಸ್ವೆಲ್ಲಿಂಗ್ ಬರಬಹುದು. ಆ್ಯಂಡ್ ಕೆಲವೊಂದು ಸಲ ಏನಾಗುತ್ತೆ, ಎಕ್ಸಾಮಿನ್ ಮಾಡಿದಾಗ ಟೆಂಡರ್ ಜಾಯಿಂಟ್ಸ್ ಅಂತ ಹೇಳ್ತೀವಿ, ಮುಟ್ಟು ನೋಡಿದಾಗ ಅವ್ರಿಗೆ ನೋವಿರುವಂಥದ್ದು. ಆ್ಯಂಡ್ ಕೆಲವೊಂದು ಸಲ ಇದು ಒಂದೇ ಸೈಡ್ ಬರ್ಬೋದು ಅಥವಾ ಎರಡೂ ಸೈಡ್ ಬರ್ತಾ ಹೋಗ್ಬೋದು. ಇನಿಷಿಯಲಿ ಯೂನಿಲ್ಯಾಟ್ರಲ್ ಒಂದು ಸೈಡ್ ಇರುವಂಥದ್ದು ಹೋಗ್ತಾ ಹೋಗ್ತಾ ಎರಡೂ ಸೈಡಲ್ಲೂ ಕಾಣಿಸ್ಕೋತಾ ಹೋಗಬಹುದು. And because of this pain ಏನಾಗುತ್ತೆ, ಅವ್ರದ್ದು ಸ್ಟೆಬಿಲಿಟಿ ಮತ್ತು ರೇಂಜ್ ಆಫ್ ಮೋಷನ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇವಾಗ ಮುಂಚೆ ನಾನು ಆರಾಮಾಗಿ ಒಂದು 800 meters to 1 kilometer ನಡೀತಾ ಇದ್ದೆ ಅನ್ನುವಂಥದ್ದು, ಅಷ್ಟು ನಡೆಯೋಕ್ಕೂ ಕೂಡ ಅವರಿಗೆ ಕಷ್ಟ ಆಗ್ತಾ ಹೋಗುತ್ತೆ. ಸೊ ಇದು ನಾವು ಆಸ್ಟಿಯೋ ಆರ್ಥ್ರೈಟಿಸಲ್ಲಿ ನೋಡೋದಾದರೆ, ರುಮ್ಯಾಟೈಡ್ ಆರ್ಥ್ರೈಟಿಸಲ್ಲಿ ನಾವು ದ್ಯಾನ್ ಪೇಯ್ನ್ ಸ್ಟಿಫ್ನೆಸ್ನ ಜಾಸ್ತಿ ನೋಡ್ತಾ ಹೋಗ್ತೀವಿ, ಅಂದರೆ ಮರಗಟ್ಟುವಿಕೆನ ಜಾಸ್ತಿ ನೋಡ್ತಾ ಹೋಗ್ತೀವಿ. ಅದು ಕೂಡ ಸ್ಮಾಲರ್ ಜಾಯಿಂಟ್ಸ್ ಅಂತ ಹೇಳ್ಬೋದು. ಸ್ಮಾಲರ್ ಜಾಯಿಂಟ್ಸ್ ಅಂದರೆ ನಿಮ್ಮ ಬೆರಳುಗಳಾಗಿರಬಹುದು ಅಥವಾ ರಿಸ್ಟ್ ಜಾಯಿಂಟ್ ಆಗಿರಬಹುದು. ಸೊ ಇಂಥದ್ರಲ್ಲಿ ನಿಮಗೆ ಪೇಯ್ನ್, ಸ್ವೆಲ್ಲಿಂಗ್ ಮತ್ತು ರೆಡ್ನೆಸ್ನ ನಾವು ನೋಡ್ತಾ ಹೋಗ್ತೀವಿ.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆ ಯಾವ ಏಜ್ ಗ್ರೂಪ್ನವರಲ್ಲಿ ಕಾಮನ್ ಆಗಿ ಕಾಣಿಸ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ ಅಂತ?
ಓಕೆ, ಏಜ್ ಗ್ರೂಪಿಗೆ ಬರೋದೇ ಆದರೆ, as I said, osteoarthritis is very common in elderly people ಅಂತ ಹೇಳಬಹುದು. ಸೊ ಇವಾಗ ನೀವೊಂದು ವೆಹಿಕಲ್ ಬೈ ಮಾಡಿದರೆ ಇನಿಷಿಯಲಿ ಕೊಡೋಷ್ಟು mileage after 10 years of usage ಆ ಮೈಲೇಜ್ನ ನೀವು ಎಕ್ಸ್ಪೆಕ್ಟ್ ಮಾಡಲ್ಲ. So as to do with our body also.
ಹೌದು.
So ನಾವು ಒಂದು 20 ಇಯರ್ಸ್, 30 ಇಯರ್ಸಲ್ಲಿ ಇದ್ದ ಹಾಗೆ ನಾನು ಇನ್ನೂ ಒಂದು 50s ಆದಮೇಲೆ ಇರೋಕ್ಕಾಗಲ್ಲ. ಸೊ ಹಾಗಾಗಿ ಇದು ವೇರ್ ಆ್ಯಂಡ್ ಟೇರ್ ಯೂಸೇಜಿಂದ ಏನಾಗ್ತಾ ಹೋಗುತ್ತೆ, ಕ್ರಮೇಣವಾಗಿ ಮೂಳೆ ಸವಿತಾ ಹೋಗುತ್ತೆ. ಮೂಳೆ ಮಧ್ಯೆ ಇರುವಂಥ ಒಂದು ಜೆಲ್ ಆವಿಯಾಗಿ ಮೂಳೆ ಒಂದ್ರ ಮೇಲೆ ಒಂದು ಕುತ್ಕೊಂಡು ಮೂಳೆ ಸವಿತಾ ಹೋಗುತ್ತೆ. ಇದು ಎಲ್ಡರ್ಲಿ ಪೀಪಲಲ್ಲಿ ನೋಡ್ತಾ ಹೋಗ್ಬೋದು. ಇನ್ನು ರುಮ್ಯಾಟೈಡ್ ಆರ್ಥ್ರೈಟಿಸ್ ಬಂದ್ಬಿಟ್ಟು ಇದಕ್ಕೆ ಯಾವುದೇ ಏಜ್ ಸ್ಪೆಸಿಫಿಕ್ ಇಲ್ಲ. ಇದು ಏಜ್ ಆದಮೇಲೂ ಬರಬಹುದು, ಇನ್ ಮಿಡಲ್ ಏಜ್ ಕೂಡ ಕಾಣಿಸ್ಕೋತಾ ಹೋಗ್ಬೋದು. ಇನ್ನು ಗೌಟಿ ಆರ್ಥ್ರೈಟಿಸ್ ಅಂದರೆ it is very common in 20s to 30s ಅಂತ ಹೇಳ್ತಾ ಹೋಗ್ಬೋದು.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆ ಪುರುಷರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆಯಾ ಅಥವಾ ಮಹಿಳೆಯರಲ್ಲ ಅಂತ?
ಸಿ, ಆಸ್ಟಿಯೋ ಆರ್ಥ್ರೈಟಿಸ್ ಅನ್ನೋದು it is very common in females, okay? ಯಾಕಂದರೆ ಒಂದು 50 ಇಯರ್ಸ್ ಆಯಿತು ಅಂದರೆ ಅವರಿಗೆ ಈ ವಿಮೆನ್ ಅವ್ರ ಹಾರ್ಮೋನ್ಸಲ್ಲಿ ಇಂಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ಮುಟ್ಟು ನಿಂತ ನಂತರ ದೇಹದಲ್ಲಿ ಕ್ಯಾಲ್ಶಿಯಂ ಮೆಟಬಾಲಿಸಮ್ ಕಡಿಮೆ ಆಗೋದು. ಸೊ ಹೀಗೆಲ್ಲ ಆಗೋದ್ರಿಂದ ಆಸ್ಟಿಯೋ ಆರ್ಥ್ರೈಟಿಸ್ ನೀವು ಮೇಲ್ ಆ್ಯಂಡ್ ಫೀಮೇಲ್ ಅಂತ ನೋಡೋದಾದರೆ ಫೀಮೇಲ್ಸ್ are more prone ಅಂತ ಹೇಳ್ಬೋದು. ರುಮ್ಯಾಟೈಡ್ ಆರ್ಥ್ರೈಟಿಸಲ್ಲಿ ಈಕ್ವಲ್ ಇದೆ, ಬಟ್ ಮೋರ್ ಟುವರ್ಡ್ಸ್ ಪುರುಷರು ಅಂತ ಹೇಳ್ಬೋದು. And gouty arthritis again it is very common in males ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಇನ್ನು ವ್ಯಕ್ತಿಯ ಆಕ್ಯುಪೇಷನ್ ಕೂಡ ಈ ಸಮಸ್ಯೆ ಬರೋದಕ್ಕೆ ಕಾರಣ ಆಗುತ್ತಾ ಹೇಗೆ ಅಂತ?
ಖಂಡಿತವಾಗಿಯೂ. ಸಿ ಅಗೇನ್ ನಿಮ್ಮ ಪಾಶ್ಚರ್ ಏನಿದೆ ಅಲ್ಲ, ಸಿ ಬ್ಯಾಡ್ ಪಾಶ್ಚರ್ ನೀವು ಅಟೈನ್ ಮಾಡ್ತಾ ಇದ್ದರೆ ಅದು ಹೋಗ್ತಾ ಹೋಗ್ತಾ ಅದು ಆರ್ಥ್ರೈಟಿಸ್ ಆಗಿ ಬದಲಾವಣೆ ಆಗ್ತಾ ಹೋಗುತ್ತೆ. ಈಗೇನು ನಾವು ಮಂಡಿಯಲ್ಲಿ ಆಗುವಂಥ ಚೇಂಜಸ್ ಆಗಲಿ ಅಥವಾ ಭುಜದಲ್ಲಿ ಆಗುವಂಥ ಚೇಂಜಸ್, ಸಿಮಿಲರ್ ಚೇಂಜಸ್ನ ನಾವು ಲೋವರ್ ಬ್ಯಾಕಲ್ಲೂ ಕೂಡ ನೋಡ್ತಾ ಹೋಗ್ತೀವಿ. ಇಡೀ ದಿನ ಕುತ್ಕೊಂಡೇ ಇರ್ತಾರೆ, ಯಾವುದೇ ರೀತಿ ಮೂಮೆಂಟ್ಗಳಿರಲ್ಲ. ಸೊ ಅದಕ್ಕೆ ಹೇಳೋದು, ಈಗ ಲೇಟ್ಲಿ ಹೇಳ್ತಾ ಇದ್ದಾರೆ sitting is the new smoking ಅಂತ ಹೇಳ್ಬಿಟ್ಟು.
ಹೌದು.
ಸೊ ಜಾಸ್ತಿ ಹೊತ್ತು ಕುತ್ಕೊಳ್ಳೋದ್ರಿಂದ, ಮೂಮೆಂಟ್ ಇಲ್ದಲೇ ಇರೋದ್ರಿಂದ ಲೇಟರ್ ಲೈಫಲ್ಲಿ ಅದು ಆರ್ಥ್ರೈಟಿಸ್ ಆಗಿ ಡೆವಲಪ್ ಆಗ್ತಾ ಹೋಗ್ಬೋದು. ಇನ್ನು ಕೆಲವರಲ್ಲಿ ಏನಾಗುತ್ತೆ, ತುಂಬ ತೂಕ ಎತ್ತುವಂಥದ್ದು, ಓಕೆ, ಹಾಗೆ ಮಾಡೋದ್ರಿಂದ ಕೂಡ ನಿಮಗೆ ನೋವುಗಳು ಕಾಣಿಸ್ಕೊತಾ ಹೋಗ್ಬೋದು.
ಓಕೆ ಡಾಕ್ಟರ್, ಇನ್ನು ಯಾವ ಆಕ್ಯುಪೇಷನ್ ಅವರಿಗೆ ಈ ರಿಸ್ಕ್ ಜಾಸ್ತಿ ಇರುತ್ತೆ ಅಂತ? ಈಗ ತೂಕ ಎತ್ತೋದು ಅಂದರೆ ಈ ಮನೆ ಕಟ್ಟಡ ಕೆಲಸ ಮಾಡೋರಾಗಿರ್ಬೋದು, ಸೊ ಆ ಥರ ಯಾವ ಆಕ್ಯುಪೇಷನ್ ಅಂತ?
ಓಕೆ, ಸಿ ಅದೇ ಆಕ್ಯುಪೇಷ್ನಲ್ ಬರೋದೇ ಆದರೆ ಯಾರು ತೂಕ ಜಾಸ್ತಿ ಹೇರುವಂಥದ್ದು, ಫಿಸಿಕಲ್ ಎಕ್ಸ್ಪೋಜರ್ ಯಾರಲ್ಲಿ ಜಾಸ್ತಿ ಇರುತ್ತೋ ಅಂಥವ್ರು ಮೋರ್ ಪ್ರೋನ್ ಅಂತ ಹೇಳ್ಬೋದು. ಆ್ಯಂಡ್ ಬರೀ ಆಕ್ಯುಪೇಷನ್ ಒಂದೇ ಅಲ್ಲ, ಈಗ ವಯಸ್ಸಲ್ಲಿ ನಿಮಗೆ ಪೆಟ್ಟಾಗಿದ್ದು ಅದು ಕರೆಕ್ಟಾಗಿ ಹೀಲ್ ಆಗಿಲ್ಲ ಅಂದರೆ ಲೇಟರ್ ಲೈಫಲ್ಲಿ ಅದು ಸೆಕೆಂಡ್ರಿ ಆಸ್ಟಿಯೋಆರ್ಥ್ರೈಟಿಸ್ ಆಗಿ ಕೂಡ ಕಾಣಿಸ್ಕೊತಾ ಹೋಗುವಂಥದ್ದು. ಆ್ಯಂಡ್ ಅಪಾರ್ಟ್ ಫ್ರಮ್ ಆಕ್ಯುಪೇಷ್ನಲ್ ಇದು ಡಿಸೀಸ್ ನೋಡೋದೇ ಆದರೆ, ಇನ್ನೊಂದು ಕಾಮನ್ ಆಗಿ ಈಗ ತುಂಬ ಜನ ಈಗ IT BT ಸೆಕ್ಟ್ರಲ್ಲಿರೋರು ಇಡೀ ದಿನ ಕುತ್ಕೊಂಡೇ ಇರ್ತಾರೆ. ಸೊ ಅವರಲ್ಲೂ ಕೂಡ ಸಿಮಿಲರ್ ಕಂಪ್ಲೇಂಟ್ಸ್ನ ನಾವು ನೋಡ್ತಾ ಹೋಗ್ತೀವಿ.
ಓಕೆ ಡಾಕ್ಟರ್, ಇನ್ನು ಮೊದಲೆಲ್ಲ ಈ ಆರ್ಥ್ರೈಟಿಸ್ ಸಮಸ್ಯೆ ಅಂದರೆ ವೃದ್ಧಾಪ್ಯದಲ್ಲಿ ಕಾಣಿಸ್ಕೊಳ್ತಾ ಇತ್ತು, ಈಗ ತುಂಬ ಅರ್ಲಿ ಏಜಸಲ್ಲಿ ಕೂಡ ಕಾಣಿಸ್ಕೊಳ್ತಾ ಇದೆ. ಏನು ರೀಸನ್ ಇರ್ಬೋದು, ಲೈಫ್ ಸ್ಟೈಲಾ ಏನು ಅಂತ?
ಓಕೆ, ಸಿ ಅಗೇನ್ ನಾನು ಹೇಳ್ದಂಗೆ ಆರ್ಥ್ರೈಟಿಸ್ ಅಂದರೆ ಯಾವಾಗಲೂ ಅದು ಆಸ್ಟಿಯೋ ಆರ್ಥ್ರೈಟಿಸೇ ಆಗಿರಬಾರ್ದು. ಸೊ ಆಸ್ಟಿಯೋ ಆರ್ಥ್ರೈಟಿಸ್ ನಮಗೆ ವೃದ್ಧಾಪ್ಯದಲ್ಲಿ ಕಾಣಿಸ್ಕೋತಾ ಹೋಗುತ್ತೆ, ವೇರಾಸ್ ಬೇರೆ ಆರ್ಥ್ರೈಟಿಸ್ಗಳು ಏನಿದೆ ಅಲ್ಲ ಅದು ಯಂಗ್ಸ್ಟರ್ಸಲ್ಲೂ ಕಾಣಿಸ್ಕೋತಾ ಹೋಗ್ಬೋದು. ಏನಕ್ಕೆ ಅಂದರೆ again because of the life style, ನಾವು ತಗೊಳ್ಳೋ ಅಂಥ ಆಹಾರ ಆಗಿರಲಿ ಅಥವಾ ನಮ್ಮ ದೇಹಕ್ಕೆ ನಾವು ರೆಸ್ಟ್ ಕೊಟ್ಕೊಳ್ದಲೇ ಇದ್ದಾಗ ಅಥವಾ ನಾವು ಎಕ್ಸ್ಪೋಸ್ ಆಗುವಂಥ ಒಂದು ಲೈಫ್ ಸ್ಟೈಲ್ಗಾಗಲಿ ಅಥವಾ ಆಹಾರ ಪದಾರ್ಥಗಳಿಗಾಗಲಿ, ಅದರಿಂದ ಕೂಡ ದೇಹದಲ್ಲಿ ಬೇಗನೆ ಅರ್ಲಿ ಏಜಿಂಗ್ ಸೈನ್ಸ್ ಆ್ಯಂಡ್ ಸಿಮ್ಟಮ್ಸ್ನ ನೋಡ್ಬೋದು ನೀವು.
ಎಸ್ ಡಾಕ್ಟರ್, ಇನ್ನು ಬಹಳಷ್ಟು ಜನ ಈ ಸಮಸ್ಯೆ ಬಂದಾಗ ನೆಗ್ಲೆಕ್ಟ್ ಮಾಡ್ತಾರೆ, ಡಾಕ್ಟರ್ನ ಕನ್ಸಲ್ಟ್ ಮಾಡೋದಿಲ್ಲ. ಸೊ ಈ ಸಮಸ್ಯೆಗೆ ಸರಿಯಾದ ಟೈಮ್ನಲ್ಲಿ ಟ್ರೀಟ್ಮೆಂಟ್ ತಗೊಳ್ದಲೇ ಇದ್ದರೆ ಏನೆಲ್ಲ ಕಾಂಪ್ಲಿಕೇಶನ್ಸ್ ಆಗುತ್ತೆ ಅಂತ?
ಓಕೆ, ಸೊ ಇನಿಷಿಯಲಿ ನಿಮಗೆ ನೋವು ಬಂದಿದೆ ಅಂದ ತಕ್ಷಣ ನಾವು ಏನು ಹೇಳ್ತೀವಿ ಅಂದರೆ ಪೇನ್ is a boon ಅಂತ ಹೇಳ್ತೀವಿ. ನೋವಿದೆ ಅಂದರೆ ಆ ನೋವಿಗೆ ನೀವು ಟ್ರೀಟ್ಮೆಂಟ್ ತೊಗೊಳೋದಲ್ಲ, ನೋವು ಯಾಕೆ ಬರ್ತಾ ಇದೆ ಅನ್ನೋದಕ್ಕೆ ನೀವು ಟ್ರೀಟ್ಮೆಂಟ್ ತೊಗೋಬೇಕಾಗಿ ಬರುತ್ತೆ. ಸೊ ನೋವು ಬಂದಿದೆ, ಯಾವುದೋ ಒಂದು ಓವರ್ the counter medicine ಸಿಕ್ತು, ತೊಗೊಂಡೆ, 1-2-3 ಡೇಸ್ ಆರಾಮಾಗಿರ್ತೀನಿ, ಮತ್ತೆ ಬರುತ್ತೆ ಅನ್ನೋ ರೀತಿ ಆಗೋಗ್ಬಿಡುತ್ತೆ. ಸೊ ಹೀಗೆ ನೀವು ಪದೇ ಪದೇ ಬರೀ ಪೇನ್ ಕಿಲ್ಲರ್ಸ್ಗೆ ಮಾರು ಹೋಗೋದ್ರಿಂದ ಏನಾಗುತ್ತೆ, ಈ ಸ್ಟೇಜಸ್ಗಳನ್ನು ಜಾಸ್ತಿ ನೋಡ್ತಾ ಹೋಗ್ತೀವಿ. ಇನಿಷಿಯಲಿ ಅದೇನು ಸೈನೋವಿಯಮ್ ಅಂತ ಏನು ಹೇಳ್ತೀವಲ್ಲ, ಜೆಲ್ ಏನು ಹೇಳ್ತೀವಲ್ಲ, ಅದು ಕಡಿಮೆ ಆಗೋದ್ರಿಂದ ನೋವು ಕಾಣಿಸ್ಕೊತಾ ಹೋಗ್ಬೋದು. ಸೊ ಅಲ್ಲಿ ನಾವು ಟ್ರೀಟ್ಮೆಂಟ್ ಕೊಡೋದ್ರಿಂದ ಏನಾಗುತ್ತೆ, ಇದನ್ನು ರಿವರ್ಸ್ ಮಾಡ್ತಾ ಹೋಗ್ಬೋದು ಅಥವಾ ಕೆಲವೊಂದು ಕಂಡೀಷನಲ್ಲಿ ಮ್ಯಾನೇಜ್ ಮಾಡ್ತಾ ಹೋಗ್ಬೋದು. ಬಟ್ ಬರೀ ಪೇಯ್ನ್ ತಗೊಳ್ಳೋದ್ರಿಂದ ಏನಾಗುತ್ತೆ, ಪೂರ್ತಿಯಾಗಿ ಆ ಜೆಲ್ ಆವಿ ಆಗಿಬಿಟ್ಟು ಮೂಳೆಗಳು ಒಂದ್ರ ಮೇಲೆ ಒಂದು ಕೂತ್ಕೊಂಡು ಅಗೇನ್ ಎರಡು ಹಾರ್ಡ್ ಸರ್ಫೇಸ್ ಫ್ರಿಕ್ಷನ್ ಆದಾಗ ಏನಾಗುತ್ತೆ, ಮೂಳೆಗಳು ಪುಡಿ ಪುಡಿ ಆಗೋ ಚಾನ್ಸಸ್ಗಳಿರುತ್ತೆ. ಸೊ ಆ್ಯಂಡ್ ಅಗೇನ್ ಇದರಿಂದ ಏನಾಗುತ್ತೆ, ನಿಮ್ಮ ಪ್ರೊಡಕ್ಟಿವಿಟಿ ಕೂಡ ಎಫೆಕ್ಟ್ ಆಗುವಂಥದ್ದು. ಸೊ ಮುಂಚೆ ಆರಾಮಾಗಿ ಓಡಾಡ್ಕೊಂಡು ನಾನು ಕೆಲಸ ಮಾಡ್ಕೊಂಡಿದ್ದೆ ಅನ್ನೋವಂಥದ್ದು ಈಗ ನನಗೆ ನೋಡ್ಕೊಳ್ಳೋರು ಇನ್ನೊಬ್ಬರು ಬೇಕು ಅನ್ನೋ ರೀತಿ ಆಗೋಗ್ಬಿಡುತ್ತೆ. ಇದು ಬರೀ ಫಿಸಿಕಲಿ ನಿಮಗೆ ಎಫೆಕ್ಟ್ ಮಾಡೋದಲ್ಲ, ಅಟ್ ಮೆಂಟಲ್ ಲೆವೆಲ್ ಕೂಡ ನಿಮಗೆ ತೊಂದರೆ ಕೊಡುವಂಥದ್ದು.
ಓಕೆ ಡಾಕ್ಟರ್, ಇನ್ನು ಬರೀ ಕೇವಲ ಈ ಸಮಸ್ಯೆ ಅಂತಲ್ಲ, ಬೇರೆ ಯಾವುದೇ ಸಮಸ್ಯೆ ತಗೊಂಡ್ರೂ ಕೂಡ ಜನರು ಸೆಲ್ಫ್ ಮೆಡಿಕೇಶನ್ ಮೊರೆ ಹೋಗ್ತಾರೆ. ಸೊ ಈ ಬಗ್ಗೆ ಇನ್ನಷ್ಟು ಮಾತಾಡೋಣ. ಎಸ್ ಎನ್ ವೀಕ್ಷಕರೇ, ನೀವು ಕೂಡ ಈ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಟಿವಿ ಸ್ಕ್ರೀನ್ ಮೇಲೆ ಲಭ್ಯ ಇರುವಂಥ ನಂಬರ್ಸ್ಗೆ ಕರೆ ಮಾಡಿ ಡಾಕ್ಟರ್ ಜೊತೆ ಲೈವ್ನಲ್ಲಿ ಮಾತಾಡಿ. ಎಸ್ ಡಾಕ್ಟರ್, ನಾವು ಸೆಲ್ಫ್ ಮೆಡಿಕೇಶನ್ಸ್ ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ಈಗ ಹೇಗಂದ್ರೆ ಯಾವುದೇ ಸಮಸ್ಯೆ ಬಂದರೂ ಕೂಡ ಜನರು ಮೊದಲು ಈ ಮನೆ ಮದ್ದುಗಳನ್ನ ತಗೊಳ್ಳುವಂಥದ್ದು, ಸೆಲ್ಫ್ ಮೆಡಿಕೇಶನ್ನು ಜೊತೆಗೆ ಪೇನ್ ಕಿಲ್ಲರ್ಸ್, ಮೆಡಿಕಲ್ ಶಾಪ್ಗೆ ಹೋಗಿ ಒಂದು ಪೇನ್ ಕಿಲ್ಲರ್ಸ್ ತಗೊಳ್ತಾರೆ. ಸೊ ಈ ರೀತಿ ಮಾಡೋದ್ರಿಂದ ಏನೆಲ್ಲ ತೊಂದರೆಗಳಿಗೆ ಒಳಗಾಗ್ತಾರೆ ಅಂತ?
ಸಿ, ಹೋಮ್ ರೆಮಿಡೀಸ್ ಒಂದು ಲೆವೆಲ್ ತನಕ ವರ್ಕ್ ಆಗುವಂಥದ್ದು. ಅಂದರೆ ಈಗ ನ್ಯಾಚುರಲಿನೇ ಅವೈಲೇಬಲ್ ಇರುವಂಥ ಆ್ಯಂಟಿ ಇನ್ಫ್ಲಮೇಟ್ರಿ ಏನಿರ್ಬೋದು, ಈ ಟರ್ಮರಿಕ್ ಅರಿಶಿನ ಪುಡಿ ಇರ್ಬೋದು ಅಥವಾ ಶುಂಠಿ ಇರ್ಬೋದು, ಇದನ್ನು ನೀವು ದಿನನಿತ್ಯದಲ್ಲಿ ಬಳಕೆ ಮಾಡೋದ್ರಿಂದ ಉಪಯುಕ್ತವಾಗಿರುತ್ತೆ. ಇದು ಯಾವಾಗ ನೀವು ಕಾಯಿಲೆನ ತಡೆಗಟ್ಟಬೇಕು ಅನ್ನುವಂಥ ಸಮಯದಲ್ಲಿ. So already full fledged arthritis develop ಆಗಿದೆ ಅಂದಾಗ ನೀವು ನಾನು ಹೋಮ್ ರೆಮಿಡೀಸ್ ಮಾಡ್ತೀನಿ ಅಥವಾ ಜಸ್ಟ್ ಪೇನ್ ಕಿಲ್ಲರ್ಸಲ್ಲೇ ಮ್ಯಾನೇಜ್ ಮಾಡ್ತೀನಿ ಅಂದರೆ ಇದು ಬೇರೆ ರೀತಿ ಸಮಸ್ಯೆಗಳನ್ನು ಕೊಡ್ತಾ ಹೋಗುತ್ತೆ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಏನು ಅಂದರೆ, ನಿಮಗೆ ನಡೆದಾಡೋಕ್ಕಾಗಲ್ಲ, ಕೂತಲ್ಲೇ ಕೂತಿರಬೇಕು ಅನ್ನೋದ್ರಿಂದ ತೂಕ ಜಾಸ್ತಿ ಆಗುವಂಥ ಚಾನ್ಸಸ್ಗಳಿರುತ್ತೆ, ಒಬೆಸಿಟಿ ಆಗ್ಬೋದು. ಸೊ ಒಬೆಸಿಟಿಯಿಂದ ಬೇರೆ ಮೆಟಬಾಲಿಕ್ ಡಿಸಾರ್ಡರ್ಸ್ನ ನೀವು ನೋಡ್ತಾ ಹೋಗ್ಬೋದು. ಹೇಳೋದೇ ಇದ್ದರೆ ಈಗ ಡಯಾಬಿಟೀಸ್ ಬರುವಂಥ ಚಾನ್ಸಸ್ಗಳಿರುತ್ತೆ, ಇಲ್ಲಾಂದರೆ ಹಾರ್ಟ್ ಇಶ್ಯೂಸ್ಗಳು ಬರುವಂಥ ಚಾನ್ಸಸ್ಗಳಿರುತ್ತೆ. ಸೊ ಎಲ್ಲದೂ ಇಂಟರ್ಲಿಂಕ್ಡೇ ಇರುವಂಥದ್ದು, ಎಲ್ಲ ಸಮಸ್ಯೆ ಒಂದೇ ದೇಹದಲ್ಲಿ ಕಾಣಿಸ್ಕೊಳ್ಳೋದ್ರಿಂದ ಸೊ ಎಲ್ಲ ಇಂಟರ್ಲಿಂಕ್ಡೇ ಇರುವಂಥದ್ದು. ಅದಕ್ಕೆ ಬರೀ ಒಂದು ಪೇಯ್ನ್ ನನಗೆ ಕಡಿಮೆ ಆದರೆ ಸಾಕು ಅನ್ನೋ ಇಗ್ನೋರೆನ್ಸ್ ಬೇಡ ಅನ್ನೋದು.
ಎಸ್ ಡಾಕ್ಟರ್, ಇನ್ನು ಈ ಸಮಸ್ಯೆಗೆ ಹೋಮಿಯೋ ಕೇರ್ನಲ್ಲಿ ಯಾವ ರೀತಿಯಾದಂಥ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ, ಆ ಟ್ರೀಟ್ಮೆಂಟ್ ಪ್ರೊಸೀಜರ್ ಬಗ್ಗೆ ನೋಡೋದಾದ್ರೆ.
ಓಕೆ, ಸಿ, ಹೋಮಿಯೋಕೇರಲ್ಲಿ ನಾವು ಕೊಡುವಂಥ ಮೆಡಿಕೇಷನ್ಸ್ಗಳು ಬಂದ್ಬಿಟ್ಟು ಕಾನ್ಸ್ಟಿಟ್ಯೂಷನಲ್ ಥೆರಪಿ ಅಂತ ಹೇಳಿಬಿಟ್ಟು ಫಾಲೋ ಮಾಡ್ತೀವಿ. ಸಿ, ಕಾನ್ಸ್ಟಿಟ್ಯೂಷನಲ್ ಥೆರಪಿ ಬಂದ್ಬಿಟ್ಟು it is customised treatment ಅಂತ ಹೇಳ್ಬೋದು. ಕೆಲವ್ರಿಗೆ ನೋವು ಬಂದಾಗ ರೆಸ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಕೆಲವ್ರಿಗೆ ಫಸ್ಟ್ ಮೋಷನ್ ಅಂದರೆ ಎದ್ದು ಕಾಲಿಟ್ಟು ಕೆಳಗಡೆ ಇಟ್ಟಾಗ ನೋವು ಅನಿಸುತ್ತೆ, ಬಟ್ ಕಂಟಿನ್ಯೂಸ್ ಆಗಿ ನಡೆದಾಡಿದ್ರೆ ನೋವು ಆರಾಮಾಗ್ತಾ ಹೋಗುತ್ತೆ. ಕೆಲವ್ರಿಗೆ ಬರೀ ರೈಟ್ ಸೈಡ್ ಇರುತ್ತೆ, ಕೆಲವ್ರಿಗೆ ಲೆಫ್ಟ್ ಸೈಡ್ ಇರುತ್ತೆ, ಕೆಲವ್ರಿಗೆ ವಿಂಟರ್ ಅಗ್ರವೇಷನ್ ಇರುತ್ತೆ, ಕೆಲವ್ರಿಗೆ ಸಮ್ಮರ್ ಅಗ್ರವೇಷನ್ ಇರುತ್ತೆ. ಸೊ ಒಬ್ಬೊಬ್ರದ್ದು ಕಾಯಿಲೆ ಒಂದೇ ಆದರೂ ಕೂಡ ಒಬ್ಬೊಬ್ರದ್ದು ದೇಹ ಪ್ರಕೃತಿ ಒಂದೊಂದು ರೀತಿಯಾಗಿರುವಂಥದ್ದು ಆ್ಯಂಡ್ ಅವ್ರು ತೋರಿಸುವಂಥ ಸಿಂಪ್ಟಮ್ಸ್ಗಳು ಒಂದೊಂದು ರೀತಿಯಾಗಿರುತ್ತೆ. ಸೊ ಹಾಗಾಗಿ ಅದನ್ನು ಹೋಲ್ ಆ್ಯಂಡ್ ಸೋಲಾಗಿ ನಾವು ಕನ್ಸಿಡರ್ ಮಾಡಿ ಕೊಡುವಂಥ ಒಂದು ಪದ್ಧತಿನೇ ಕಾನ್ಸ್ಟಿಟ್ಯೂಷನಲ್ ಥೆರಪಿ ಅಂತ ಹೇಳ್ಬಿಟ್ಟು. ಈಗ ನಮ್ಮಲ್ಲಿ 100 ಆರ್ಥರೈಟಿಸ್ ಪೇಷಂಟ್ಸ್ ಇದ್ದರು 100 ಆರ್ಥರೈಟಿಸ್ ಪೇಷಂಟ್ಸ್ಗೂ ಒಂದೇ ಮೆಡಿಸಿನ್ಸ್ಗಳು ಇರೋದಿಲ್ಲ. ಕೆಲವ್ರಿಗೆ As a process of ageing ಬಂದಿರ್ಬೋದು, ಕೆಲವ್ರಿಗೆ ಆಟೋ ಇಮ್ಯೂನ್ ಬ್ಯಾಕ್ಗ್ರೌಂಡ್ ಇರ್ಬೋದು, ಕೆಲವ್ರಿಗೆ ಸ್ಟ್ರೆಸ್ಸಿಂದ ಡೆವಲಪ್ ಆಗಿರ್ಬೋದು, ಆ್ಯಂಡ್ ಇನ್ನೂ ಕೆಲವ್ರಿಗೆ ಪೋಸ್ಟ್ ಆಪರೇಟಿವ್ ಬಂದಿರುವಂಥ ಚಾನ್ಸಸ್ಗಳು ಇರುತ್ತೆ. ಸೊ ಹಾಗಾಗಿ ಅದು ಯಾವ ಕಾರಣಕ್ಕೆ ಬಂದಿದೆ ಅಂತ ಅನಲೈಸ್ ಮಾಡಿ ನಾವು ಕೊಡೋ ಮೆಡಿಕೇಷನ್ಸ್ಗಳೇನಾಗುತ್ತೆ, ಕೆಲವು ಕಾಯಿಲೆ ವಾಸಿ ಮಾಡುವಂಥದ್ದು ವಾಸಿ ಆಗುತ್ತೆ, ಇನ್ನೂ ಕೆಲವು ಮ್ಯಾನೇಜ್ ಮಾಡ್ತಾ ಹೋಗ್ತೀವಿ ವಿತೌಟ್ ಎನಿ ಸೈಡ್ ಎಫೆಕ್ಟ್ಸ್ ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆಯಿಂದ ಬಳಲ್ತಾ ಇರೋರು ಯಾವೆಲ್ಲ ಟೆಸ್ಟ್ಗಳನ್ನ ಮಾಡಿಸ್ಬೇಕಾಗತ್ತೆ ಅಂತ?
ಓಕೆ, ಈಗ ಆಸ್ಟಿಯೋ ಆರ್ಥ್ರೈಟಿಸ್ ಬರೋದೇ ಆದರೆ ಜನರಲಿ ನಾವು ಏನು ನೋಡ್ತೀವಿ, ಒಂದು ESR ಅನ್ನೋದು ನೋಡ್ತೀವಿ. ಅಂದರೆ ದೇಹದಲ್ಲಿ ಇನ್ಫ್ಲಮೇಷನ್ ಅನ್ನೋದು ಎಷ್ಟಿದೆ ಅನ್ನೋದು ತಿಳ್ಕೊಳ್ಳೋಕ್ಕೆ ESR ನೋಡ್ತೀವಿ. ಅದರೊಟ್ಟಿಗೆ ಅವ್ರ ಕ್ಯಾಲ್ಶಿಯಮ್ ಆಗಲಿ ಅಥವಾ ವೈಟಮಿನ್ D ಆಗಲಿ, ಇದ್ರೊಟ್ಟಿಗೆ ಏನಾಗುತ್ತೆ, ಕೆಲವೊಂದು ಸಲ ಥೈರಾಯ್ಡ್ ಡಿಸಾರ್ಡರ್ ಇರೋರ್ಗೂ ಕೂಡ ಕ್ಯಾಲ್ಶಿಯಮ್ ಕೊರತೆ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಥೈರಾಯ್ಡ್ ಫಂಕ್ಷನ್ ಟೆಸ್ಟ್ ಮಾಡ್ತೀವಿ. ಆ್ಯಂಡ್ ಇನ್ನೊಂದೇನೆಂದರೆ ಕ್ಯಾಲ್ಶಿಯಂ ಪರೀಕ್ಷೆ ಮಾಡ್ತಾ ಹೋಗ್ತೀವಿ. ಇನ್ನೂ ಆಟೋ ಇಮ್ಯೂನ್ ಬ್ಯಾಕ್ಗ್ರೌಂಡ್ ಇದ್ದಾಗ ಅದಕ್ಕೂ ಕೂಡ ರಕ್ತ ಪರೀಕ್ಷೆನ, ಅದರಲ್ಲಿ ನಾವು ನೋಡುವಂಥದ್ದು RA factor ಆಗಲಿ, CRP ಆಗಲಿ ಮತ್ತು ANA ಆಗಲಿ ಅಂತ ಹೇಳ್ಬೋದು. ಇನ್ನು ಗೌಟಿ ಆರ್ಥ್ರೈಟಿಸಲ್ಲಿ ಸೀರಮ್ ಯೂರಿಕ್ ಆ್ಯಸಿಡ್ ಅನ್ನೋ ಒಂದು ಅಂಶನ ನಾವು ಚೆಕ್ ಮಾಡ್ತಾ ಹೋಗ್ತೀವಿ.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆ ಬಂದಾಗ ದೇಹದ ಯಾವ ಭಾಗದಲ್ಲಿ ಹೆಚ್ಚಾಗಿ ನೋವು ಕಾಣಿಸ್ಕೊಳ್ಳುತ್ತೆ ಅಂತ?
ಆಸ್ಟಿಯೋಆರ್ಥ್ರೈಟಿಸಲ್ಲಿ ನೀವು ಮಂಡಿ ಏನಿದೆ ನೀ ಜಾಯಿಂಟಲ್ಲಿ ನೀವು ಜಾಸ್ತಿ ಪೇನ್ಸ್ ನೋಡ್ಬೋದು. ರುಮಟೈಡ್ ಆರ್ಥ್ರೈಟಿಸಲ್ಲಿ ಈ ಸ್ಮಾಲರ್ ಜಾಯಿಂಟ್ಸ್ ಅಂದರೆ ನಿಮ್ಮ ಬೆರಳುಗಳಲ್ಲಿ ನೋಡ್ತಾ ಹೋಗ್ಬೋದು. ಆ್ಯಂಡ್ ಇನ್ನು ಗೌಟಿ ಆರ್ಥ್ರೈಟಿಸಲ್ಲಿ it is like ಹೇಗೆ ಅಂದರೆ ನಿಮಗೆ ವರ್ಷ ಪೂರ್ತಿ ನೋವಿರೋದಿಲ್ಲ, ಬೇರೆ ಆರ್ಥ್ರೈಟಿಸ್ ಥರ ವರ್ಷ ಪೂರ್ತಿ ನೋವಿರೋದಿಲ್ಲ, ಬಟ್ ಯಾವಾಗಲೂ ಒಂದ್ಸಲ ಬರುತ್ತೆ. ಬಂದಾಗ ತುಂಬ ಸಿವಿಯರ್ ಆಗಿರುವಂಥದ್ದು. ಯಾವ ಜಾಗ ಅಂದರೆ ನಿಮ್ಮ ಹೆಬ್ಬೆರಳು ಅಂತ ಹೇಳ್ಬೋದು. ಜಾಸ್ತಿ ಅಫೆಕ್ಷನ್ಸ್ ಇರುವಂಥದ್ದು ಹೆಬ್ಬೆರಳಲ್ಲಿ. ಸೊ ಓವರ್ ನೈಟ್ ಡೆವಲಪ್ ಆಗಿಬಿಡುತ್ತೆ ಪೇನ್, ಈವನ್ ಸ್ಲೈಟೆಸ್ಟ್ ಟಚ್ ಕೂಡ ಅವರಿಗೆ ತುಂಬ ನೋವು ಉಂಟು ಮಾಡುವಂಥದ್ದು. ಸೊ ಹೆಬ್ಬೆರಳಲ್ಲಿ ನಾವು ಊತ ಮತ್ತು ನೋವು ಮತ್ತು ಉರಿನ ನೋಡ್ತಾ ಹೋಗ್ತೀವಿ. That is gouty arthritis.
Okay doctor, ಇನ್ನು ಈ ಸಮಸ್ಯೆಗೆ ಟ್ರೀಟ್ಮೆಂಟ್ ತಗೊಂಡ್ಮೇಲೂ ಕೂಡ ಮತ್ತೆ ಈ ಸಮಸ್ಯೆ ಕಾಣಿಸ್ಕೊಳ್ಳುವಂತಹ ಚಾನ್ಸಸ್ ಏನಾದ್ರು ಇರುತ್ತಾ ಅಂತ ಈ ರೀಅಕರೆನ್ಸ್ ರೇಟ್ ಬಗ್ಗೆ ನೋಡೋದಾದ್ರೆ?
Okay, see ಅದನ್ನು ಪೇಷಂಟ್ ಹೆಂಗೆ ಫರ್ದರ್ ಫಾಲೋ ಅಪ್ ಮಾಡ್ತಾ ಹೋಗ್ತಾರೆ. ಸಿ ಪೇನ್ ಇವಾಗ ಬಂತು ಹೋಗಿದೆ, ಕಡಿಮೆ ಆಗಿದೆ ಅಂತ ಹೇಳಿಬಿಟ್ಟು ಮೆಡಿಕೇಷನ್ನ ಡಿಸ್ಕಂಟಿನ್ಯೂ ಮಾಡುವಂಥದ್ದಲ್ಲ. ನಾವೇನು ಸಜೆಸ್ಟ್ ಮಾಡಿರ್ತೀವಿ, ಎಷ್ಟು ಡ್ಯೂರೇಷನ್ ಸಜೆಸ್ಟ್ ಮಾಡಿರ್ತೀವಿ, ಅಷ್ಟು ಡ್ಯೂರೇಷನ್ ಅವ್ರು ಕರೆಕ್ಟಾಗಿ ಫಾಲೋ ಅಪ್ ಮಾಡಿ ನಾವೇನು ಅಡ್ವೈಸ್ ಮಾಡಿರ್ತೀವಿ. ಇವಾಗ ಹೇಳೋ ಅಂಥದ್ದು ಏನಂದರೆ ಮೈಲ್ಡ್ ಎಕ್ಸಸೈಸ್ ಮಾಡಿ ಅಂತ ಹೇಳಿರ್ತೀವಿ. ಸಿ ಅಗೇನ್ ತುಂಬ ಜನಕ್ಕೆ ಏನಿದೆ ಅಂದರೆ ನೋವು ಬಂದಾಗ ಅವರು ಭಯ ಪಟ್ಕೊಂಡು ಓವರ್ ಎಕ್ಸಸೈಸ್ ಮಾಡಿಬಿಡ್ತಾರೆ. ಓ, ನಾನು ಇವಾಗ ಕುತ್ಕೋಬಿಟ್ರೆ ನಾನು ಜೀವನ ಪೂರ್ತಿ ಕುತ್ಕೋಬಿಡ್ತೀನಿ ಅಂತ ಹೇಳ್ಬಿಟ್ಟು ಅಂಥ ಟೈಮಲ್ಲಿ ಜಾಸ್ತಿ ಎಕ್ಸಸೈಸ್ ಮಾಡೋದು, ವಾಕ್ ಮಾಡೋದು ಎಲ್ಲ ಮಾಡ್ತಾರೆ. ಸಿ ನಿಮ್ಮಲ್ಲಿ ನೋವಿದೆ, ಇನ್ಫ್ಲಮೇಷನ್ ಆ್ಯಕ್ಟಿವ್ ಇದೆ ಅಂದಾಗ your body is craving for rest ಅಂತ ಹೇಳಿ ಅರ್ಥ. ಸೊ ರೆಸ್ಟ್ ಕೊಡಬೇಕಾಗತ್ತೆ. ಅಂಥ ಟೈಮಲ್ಲಿ ನೀವು ಜಾಸ್ತಿ ಅದ್ರ ಮೇಲೆ ಪ್ರೆಷರ್ ಹಾಕೋದ್ರಿಂದ ಯಾವುದೇ ಕಾರಣಕ್ಕೂ ಆರ್ಥ್ರೈಟಿಸ್ ಏನಿದೆ ಅಲ್ಲ ಅದು ವಾಸಿ ಆಗೋದಿಲ್ಲ. ದೇಹದಲ್ಲೆಲ್ಲೋ ಗಾಯ ಆಗಿದೆ, ಆ ಗಾಯ ವಾಸಿ ಆಗಬೇಕು, ಅದನ್ನು ಬಿಟ್ಟು ಅದನ್ನೇ ನಾನು ಕೆರಿತಾ ಕೂತ್ರೆ ವಾಸಿ ಆಗುತ್ತಾ? ಸೊ ಹಾಗಾಗಿ ಆರ್ಥ್ರೈಟಿಸ್ ಆ್ಯಕ್ಟಿವ್ ಇರೋವಂಥ ಟೈಮಲ್ಲಿ ಮೈಲ್ಡ್ ರೆಸ್ಟ್ ಬೇಕಾಗುತ್ತೆ. ಸೊ ಅದಕ್ಕೆ ನಾವೇನು ಮಾಡ್ಬೋದು, ಅದ್ರ ಜೊತೆಲಿ ಸ್ವಲ್ಪ ಹಾಟ್ ಫರ್ಮೆಂಟೇಷನ್ ಆಗಲಿ ಕೋಲ್ಡ್ ಫರ್ಮೆಂಟೇಷನ್ ಆಗಲಿ ಕೊಡೋದ್ರಿಂದ ನೋವು ರಿಲೀವ್ ಆಗ್ತಾ ಹೋಗುತ್ತೆ. ಒಟ್ಟಿಗೆ ಮೆಡಿಕೇಷನ್ಸ್ ತಗೋತಾ ಹೋಗ್ಬೋದು. ಒನ್ಸ್ ಈ ಪೇನ್ ಎಲ್ಲ ಸೆಟಲ್ ಡೌನ್ ಆದಮೇಲೆ ಮೈಲ್ಡ್ ಎಕ್ಸಸೈಸ್ ಮುಖಾಂತರ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ.
ಓಕೆ ಡಾಕ್ಟರ್, ಇನ್ನು ಅತಿಯಾದ ತೂಕ ಇರೋದ್ರಿಂದ ಕೂಡ ಈ ಸಮಸ್ಯೆ ಕಾಣಿಸಿಕೊಳ್ಳುತ್ತಾ ಹೇಗೆ ಅಂತ?
ಅತಿಯಾದ ತೂಕ ಅಗೇನ್ ತೂಕನ ಬೇರ್ ಮಾಡುವಂಥದ್ದು ನಮ್ಮ ಜಾಯಿಂಟ್ಸೇ ಅಲ್ವಾ. ಸೊ ಹಾಗಾಗಿ ನಿಮ್ಮ ವೆಯ್ಟನ್ನು ಕೂಡ ನೀವು ಮಾನಿಟರ್ ಮಾಡಬೇಕಾಗಿ ಬರುತ್ತೆ. ತೂಕ ಜಾಸ್ತಿ ಆಯಿತು ಅಂದರೆ ನೋವು ಕಾಣಿಸ್ಕೊಳ್ಳುತ್ತೆ, ನೋವು ಕಾಣಿಸ್ಕೊಂಡಿದೆ ಅಂತ ಮೂವ್ಮೆಂಟ್ ಮಾಡಲ್ಲ, ಅದರಿಂದ ಮತ್ತೆ ತೂಕ ಜಾಸ್ತಿ ಆಗುವಂಥದ್ದು. ಸೊ it is interlinked ಅಂತ ಹೇಳ್ಬೋದು.
ಎಸ್ ಡಾಕ್ಟರ್, ಇನ್ನು ಈ ಸಂಧಿವಾತ ಸಮಸ್ಯೆ ಬರಬಾರ್ದು ಅಂದರೆ ನಮ್ಮ ಫುಡ್ ಹ್ಯಾಬಿಟ್ ಹೇಗಿರಬೇಕು ಅಂತ?
ಫುಡ್ ಹ್ಯಾಬಿಟ್ಗೆ ಬರೋದೇ ಇದ್ದರೆ ಹೆಂಗಿರಬೇಕು ಅಂದರೆ ನಿಮ್ಮ ದೇಹ ನಂಗೆ ಕಾಯಿಲೆ ಬಂದಿದೆ, ನಾನು ಇದರಿಂದ ದೂರ ಇರ್ತೀನಿ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿದ್ದರೆ ಯಾವುದೇ ಕಾಯಿಲೆನೂ ನೀವು ತಡೆಗಟ್ತಾ ಹೋಗ್ಬೋದು. ಓಕೆನಾ? ಫಸ್ಟ್ ಬಂದುಬಿಟ್ಟು ಹೈಡ್ರೇಷನ್ is the key. ನೀವೆಷ್ಟು ಚೆನ್ನಾಗಿ ನೀರು ಕುಡಿತೀರೋ ಅಷ್ಟು ಕುಷನ್ಸ್ಗೆ ಸಪೋರ್ಟ್ ಆಗುತ್ತೆ. ಅದರೊಟ್ಟಿಗೆ ಏನೇ ಎಕ್ಸ್ಟ್ರಾ ಟಾಕ್ಸಿನ್ಸ್ ಇದ್ದರೂ ಕೂಡ ಫ್ಲಶ್ ಔಟ್ ಆಗೋಕ್ಕೆ ಈಸಿ ಆಗ್ತಾ ಹೋಗುತ್ತೆ. ಇದ್ರ ಒಟ್ಟಿಗೆ ಏನು ಅಂದರೆ avoid all kinds of inflammatory foods. Inflammatory foods ನಮ್ಮ ದಿನನಿತ್ಯದಲ್ಲಿ ತಗೋತಾನೆ ಇರ್ತೀವಿ, ಬಟ್ ಅದು ಇನ್ಫ್ಲಮೇಷನ್ ಟ್ರಿಗರ್ ಮಾಡುತ್ತೆ ಅಂತ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಒಂದು ಶುಗರು, ಎರಡನೇದು ಸಾಲ್ಟು. ಓಕೆ, ಸೊ ನೀವು ಎಷ್ಟು ಶುಗರ್ ಕನ್ಸ್ಯೂಮ್ ಮಾಡ್ತೀರೋ ದೇಹದಲ್ಲಿ ಇನ್ಫ್ಲಮೇಷನ್ ಜಾಸ್ತಿ ಆಗ್ತಾನೆ ಹೋಗುತ್ತೆ. ನಾನು ಪ್ರತಿ ಎಪಿಸೋಡಲ್ಲೂ ಹೇಳೋದೊಂದೇ, ಸಕ್ಕರೆಯಿಂದ ನಮ್ಮ ದೇಹಕ್ಕೆ ಯಾವುದೇ ಒಂದು ಪ್ರಯೋಜನವಾದ ಲಾಭ ಇಲ್ಲ ಅಂತ ಹೇಳ್ಬೋದು. ಜಸ್ಟ್ ಫಾರ್ ಟೇಸ್ಟ್ ಪರ್ಪಸ್ನ ನಾವು ತಗೋತಾ ಹೋಗ್ತೀವಿ. ಸೊ ಸಕ್ಕರೆನ ಕಟ್ ಡೌನ್ ಮಾಡಿ ಆ್ಯಂಡ್ ಎಕ್ಸಸ್ ಸಾಲ್ಟ್ ತಗೊಳ್ಳೋದ್ರಿಂದ ಏನಾಗುತ್ತೆ, ನೀರು ಕೂಡ್ಕೋತಾ ಹೋಗುತ್ತೆ ದೇಹದಲ್ಲಿ, ಸ್ವೆಲ್ಲಿಂಗ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದನ್ನು ಕಟ್ ಡೌನ್ ಮಾಡಿ and alcohol in any form avoid ಮಾಡಿ. ಸೊ ಆಲ್ಕೋಹಾಲ್ ಕೂಡ ಟ್ರಿಗರಿಂಗ್ ಫ್ಯಾಕ್ಟರ್ ಅಂತ ಹೇಳಬಹುದು. ಆ್ಯಂಡ್ ಹೇಳ್ದಂಗೆ ಪಾಶ್ಚರ್ ಬಗ್ಗೆ ನೀವು ಸ್ವಲ್ಪ ಎಚ್ಚೆತ್ಕೋಬೇಕಾಗತ್ತೆ. ಸೊ ನೀವು ಇಡೀ ದಿನ ಹೇಗೋ ಕೂತಿರ್ತೀರ, ನಿಮ್ಮ ಪಾಶ್ಚರ್ ಮೇಲೆ ಕಂಟ್ರೋಲೇ ಇರಲ್ಲ ಅಂದಾಗ ಲೇಟರ್ ಇಮಿಡಿಯೇಟ್ಲಿ ನಿಮಗೆ ಸಮಸ್ಯೆ ಇಲ್ಲ ಅಂದರೂ ಆನ್ ಅ ಲಾಂಗ್ ರನ್ ಅದು ಸಮಸ್ಯೆ ಕೊಡುವಂಥದ್ದೇ. ಆ್ಯಂಡ್ ಸ್ಲೀಪ್ ಅಂದರೆ ನಿಮ್ಮ ನಿದ್ರೆ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. So 7 to 8 hours of deep sleep per day is must in order to prevent and cure any disease ಅಂತ ಹೇಳ್ತೀವಿ ನಾವು. ಸೊ ನಿಮ್ಮ ನಿದ್ರೆ ನೀವು ಚೆನ್ನಾಗಿದ್ದರೆ ದೇಹಕ್ಕೆ ಆ ಟೈಮಲ್ಲಿ ರೆಸ್ಟ್ ಸಿಗ್ತಾ ಹೋಗುತ್ತೆ, ಹೀಲ್ ಆಗೋಕ್ಕೆ ನೀವು ಟೈಮ್ ಕೊಡ್ತಾ ಹೋಗ್ತೀರಾ. ಸೊ ನಿದ್ರೆ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಮೂಮೆಂಟ್ ಎವ್ರಿ 30 minutes ಅಂತ ಹೇಳ್ಬೋದು. ಈಗ ತುಂಬ ಹೊತ್ತು ಕುತ್ಕೊಂಡಿದ್ದೀನಿ ಅಂದರೆ ಒಂದು 2 ನಿಮಿಷ ಎದ್ದು ಓಡಾಡಿ.
ಸೊ ನೀವು ಎಷ್ಟೊತ್ತು ಕುತ್ಕೋತಿರೋ ಸರ್ಕ್ಯುಲೇಷನ್ ಆಗೋದಿಲ್ಲ. ಸರ್ಕ್ಯುಲೇಷನ್ ಆಗದಲ್ಲೇ ಇದ್ದಾಗ ದೇಹದಲ್ಲಿ ತುಂಬ ತೊಂದರೆಗಳನ್ನು ನೀವು ನೋಡ್ತಾ ಹೋಗ್ಬೋದು. ಸೊ ಅಗೇನ್ ಇನ್ನು ಏನು ತಗೊಂಡ್ರೆ ಒಳ್ಳೆಯದು ಅಂತ ಅಂದರೆ ಸ್ವಲ್ಪ ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ ಜಾಸ್ತಿ ಇರುವಂಥದ್ದು. ಈಗ ಸಂಜೆ ಈ ಮುರುಕು ಅಥವಾ ಚಿಪ್ಸ್ ತಿನ್ನೋ ಬದಲು ಅದ್ರ ಬದಲು ಈ ವಾಲ್ನಟ್ಸ್ ಆಗಲಿ, ಫ್ಲ್ಯಾಕ್ಸ್ ಸೀಡ್ಸ್ ಆಗಲಿ, ಇದನ್ನು ಸ್ವಲ್ಪ ಇನ್ಕ್ಲೂಡ್ ಮಾಡ್ಕೊಳ್ಳಿ.
ಹೌದು.
ಆ್ಯಂಡ್ ಹೆಲ್ದಿ ಪ್ರೋಟೀನ್ಸ್ನ ಇನ್ಕ್ಲೂಡ್ ಮಾಡ್ಕೊಳ್ಳಿ, ಹೆಲ್ದಿ ಫ್ಯಾಟ್ಸ್ನ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಪ್ರೋಸೆಸ್ಡ್ ಫುಡ್ನ ಅವಾಯ್ಡ್ ಮಾಡಿ. ಪ್ರೋಸೆಸ್ಡ್ ಫುಡ್ ಅಂದರೆ ನೀವು ತಿನ್ನೋ ಆಹಾರಕ್ಕೆ ಯಾವುದೇ ಇಂಡಸ್ಟ್ರಿಯ ಸಹಾಯ ಬೇಕಾಗಿರಬಾರ್ದು ಅಂತ ಹೋಲ್ಸಮ್ ಫುಡ್ಡನ್ನು ಕನ್ಸ್ಯೂಮ್ ಮಾಡಿ. ಆ್ಯಂಡ್ ರುಮ್ಯಾಟೈಡ್ ಆರ್ಥ್ರೈಟಿಸ್ ಸ್ಪೆಷಲಿ ಇರೋವಂಥವ್ರು ಸ್ವಲ್ಪ ಹಾಲಿನ ಡೈರಿ ಪ್ರಾಡಕ್ಟ್ಸ್ನ ಅವಾಯ್ಡ್ ಮಾಡೋದ್ರಿಂದ ಸಮಸ್ಯೆನ ನೀವು ತಡೆಗಟ್ತಾ ಹೋಗ್ಬೋದು.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆಯಿಂದ ಬಳಲ್ತಾ ಇರೋರು ಮನೆಯಲ್ಲೇ ಯಾವೆಲ್ಲ ರೀತಿಯಾದಂಥ ಸಿಂಪಲ್ ಎಕ್ಸಸೈಸ್ಗಳನ್ನ ಮಾಡಬೇಕು ಅಂತ?
ಸಿಂಪಲ್ ಎಕ್ಸಸೈಸ್ ಅಂದರೆ ಅವ್ರಿಗೆ ಅಗೇನ್ ಯಾವ ಆರ್ಥ್ರೈಟಿಸ್ ಇದೆ ಅನ್ನೋದ್ರ ಮೇಲೆ ಹೇಳ್ತಾ ಹೋಗ್ಬೋದು. ಇವಾಗ ಅವ್ರಿಗೆ ಆಸ್ಟಿಯೋ ಆರ್ಥ್ರೈಟಿಸ್ ಇದೆ ಅಂತ ಹೇಳ್ಬಿಟ್ಟು ನಾವು ಮಂಡಿ ಮೇಲೆ ಪ್ರೆಷರ್ ಹಾಕಿ ಮಾಡಿ ಅಂತ ಹೇಳೋಕ್ಕಾಗೋದಿಲ್ಲ. ಸೊ ಅದು ಅಂಡರ್ ಪ್ರಾಪರ್ ಗೈಡೆನ್ಸಲ್ಲೇ ಮಾಡಬೇಕಾಗಿ ಬರುತ್ತೆ. ಒನ್ ಥಿಂಗ್ ಏನು ಅಡ್ವೈಸ್ ಮಾಡ್ತೀನಿ ಅಂದರೆ, ಆದಷ್ಟು ಸ್ವಲ್ಪ ಈ ಜಿಂಜರ್ ಆಗಲಿ ಅಥವಾ ಟರ್ಮರಿಕ್ನ ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ತಾ ಹೋಗಿ. ಆ್ಯಂಡ್ ಇನ್ನೊಂದೇನು ಅಂದರೆ, ನಾವು ದಿನನಿತ್ಯ ಬಳಸೋ ಅಂಥ ಎಣ್ಣೆ ಕೂಡ ಮ್ಯಾಟ್ರ್ ಆಗ್ತಾ ಹೋಗುತ್ತೆ. ಓಕೆ, ಹೈ ಟ್ರಾನ್ಸ್ಫ್ಯಾಟ್ ಇರುವಂಥ ಪ್ರಾಡಕ್ಟ್ಸ್ನ ಅವಾಯ್ಡ್ ಮಾಡಿ ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಇನ್ನು ಮುಂಚೆ ಏನಾದರೂ ಈ ಮೈನರ್ ಇಂಜುರೀಸ್ ಆಗಿದ್ರೆ, ಫಾರ್ ಎಕ್ಸಾಂಪಲ್ ಆಕ್ಸಿಡೆಂಟಿಂದ ಆಗಿರ್ಬೋದು ಅಥವಾ ಯಾವುದಾದ್ರು ಒಂದು ಸ್ಪೋರ್ಟ್ ಆ್ಯಕ್ಟಿವಿಟಿಯಿಂದ ಆಗಿರ್ಬೋದು, ಸೊ ಅಂಥವರಲ್ಲಿ ಈ ಸಮಸ್ಯೆ ಮುಂದೆ ಕಾಣಿಸ್ಕೊಳ್ಳುವಂಥ ಚಾನ್ಸಸ್ ಎಷ್ಟಿರುತ್ತೆ ಅಂತ?
ಅದೇ ಹೇಳ್ದಂಗೆ ಸೆಕೆಂಡ್ರಿ ಆಸ್ಟಿಯೋ ಆರ್ಥ್ರೈಟಿಸ್ ಅಂತ ಏನು ಹೇಳ್ತೀವಲ್ಲ, ಸೊ ಮುಂಚೆ ಏನೋ ಆಗಿತ್ತು, ಅದ್ರ ನಂತರ ಹೋಗ್ತಾ ಹೋಗ್ತಾ ಡೆವಲಪ್ ಆಗಿದೆ ಅಂತ ಬರೋದೇ ಆದರೆ because of ailments from trauma ಅಂತ ನಾವು ತಗೋತೀವಿ. ಅದಕ್ಕೂ ಕೂಡ ಒಳ್ಳೆ ಮೆಡಿಕೇಷನ್ಸ್ ಇದೆ ಆ್ಯಂಡ್ it prevents also, ಅಂದರೆ ಫರ್ದರ್ ಬರೋದನ್ನ ಪ್ರಿವೆಂಟ್ ಮಾಡ್ತಾ ಹೋಗುತ್ತೆ.
ಓಕೆ ಡಾಕ್ಟರ್, ಇನ್ನು ಈ ಸಂಧಿವಾತ ಸಮಸ್ಯೆಯ ಸಿಂಪ್ಟಮ್ಸ್ ಬಗ್ಗೆ ನೀವು ಹೇಳಿದ್ರಿ, ಇನ್ನು ವಿತೌಟ್ ಸಿಂಪ್ಟಮ್ಸ್ ಕೂಡ ಈ ಸಮಸ್ಯೆ ಕಾಣಿಸ್ಕೊಳ್ಳುತ್ತಾ ಹೇಗೆ?
ವಿತೌಟ್ ಸಿಮ್ಟಮ್ಸ್ ವೆರಿ ರೇರ್ ಅಂತ ಹೇಳ್ಬೋದು. ಯಾಕಂದರೆ ಐಟೀಸ್ ಅಂತ ಬಂದ್ರೇ ಇನ್ಫ್ಲಮೇಷನ್ ಅಲ್ವಾ, ಇನ್ಫ್ಲಮೇಷನಲ್ಲಿ pain is the major symptom ಅಂತ ಹೇಳ್ಬೋದು. ಸೊ ಹಾಗಾಗಿ ಇನ್ನೊಂದೇನೆಂದರೆ, ಈಗ ಆಸ್ಟಿಯೋ ಆರ್ಥ್ರೈಟಿಸ್ ಬಿಟ್ಟು ರುಮ್ಯಾಟೈಡ್ ಆರ್ಥ್ರೈಟಿಸ್ ಅಂದ ತಕ್ಷಣ ಇದು ಬರೀ ಮೂಳೆಗಳಿಗೆ ಸೀಮಿತವಾಗಿರೋದಿಲ್ಲ. ಇಲ್ಲಿ ಹೋಗ್ತಾ ಹೋಗ್ತಾ ಏನಾಗ್ಬೋದು, ಇದು ಸೋರಿಯಾಟಿಕ್ ಆರ್ಥ್ರೈಟಿಸ್ ಆಗಬಹುದು, ಇಲ್ಲ ಕೆಲವೊಂದು ಸಲ ಪದೇ ಪದೇ ಇನ್ಫೆಕ್ಷನ್ಸ್ಗಳಾಗ್ತಾ ಹೋಗ್ಬೋದು, ಯೂರಿನ್ ಇನ್ಫೆಕ್ಷನ್ ಆಗ್ಬೋದು, ಕಣ್ಣಿನ ಇನ್ಫೆಕ್ಷನ್ ಆಗ್ಬೋದು. ಅಂದರೆ ಆ ಸಿಸ್ಟಮಿಂದ ಬೇರೆ ಕಡೆ ಎಲ್ಲ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಅರ್ಥ. ಸೊ ಅಂಥದ್ರಲ್ಲಿ ನಾವು ಸ್ವಲ್ಪ ಎಚ್ಚೆತ್ಕೋಬೇಕಾಗುತ್ತೆ. ಬರೀ ಒಂದು ಪೇನ್ ಕಿಲ್ಲರ್ ಒಂದೇ ನಮಗೆ ಸಹಾಯಕವಾಗಿರೋದಿಲ್ಲ.
ಎಸ್ ಡಾಕ್ಟರ್, ಇನ್ನು ಬಹಳಷ್ಟು ಜನರ ಪ್ರಶ್ನೆ ಏನಂದರೆ ಈ ಸಂಧಿವಾತ ಸಮಸ್ಯೆಯನ್ನು ಕಂಪ್ಲೀಟ್ ಆಗಿ ಕ್ಯೂರ್ ಮಾಡಬಹುದಾ ಅಂತ?
ಕಂಪ್ಲೀಟಾಗಿ ಕ್ಯೂರ್ ಮಾಡಬೇಕು ಅಂದರೆ ಪೇಷಂಟ್ದು ಏಜ್ ಕೂಡ ಮ್ಯಾಟರ್ ಆಗುತ್ತೆ, ಆ್ಯಂಡ್ ಅವ್ರು ಬಂದಾಗ ನಮ್ಮಲ್ಲಿ ಯಾವ ಸ್ಟೇಜಲ್ಲಿ ಬಂದಿದ್ದಾರೆ ಅನ್ನುವಂಥದ್ದು ಕೂಡ ಮ್ಯಾಟ್ರ್ ಆಗುತ್ತೆ. ಅಂದರೆ ಯಾವ ಟೈಪಲ್ಲಿ ಬಂದಿದೆ. ಈಗ ಒನ್ ಗೌಟಿ ಆರ್ಥ್ರೈಟಿಸ್ ಅಂತ ಇದ್ದರೆ, ಗೌಟಿ ಆರ್ಥ್ರೈಟಿಸ್ is Curable ಅಂತ ನಾವು ಹೇಳ್ತೀವಿ. ಯಾಕಂದರೆ ದೇಹದಲ್ಲಿ either excess uric acid production ಆಗ್ತಿರ್ಬೇಕು ಅಂದರೆ ನಾವು ಜಾಸ್ತಿ ಕನ್ಸ್ಯೂಮ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ದೇಹ ಅದನ್ನು ಆಚೆ ಹಾಕೋಕ್ಕೆ ವಿಫಲವಾಗ್ತಿರಬೇಕು. ಸೊ ಅಂಥದ್ದನ್ನ ನಾವು ಕರೆಕ್ಟ್ ಮಾಡಿದ್ರೆ ಅದು ಆಟೋಮೆಟಿಕಲಿ ಸರಿ ಹೋಗುತ್ತೆ. ಬಟ್ ಆಸ್ಟಿಯೋಆರ್ಥ್ರೈಟಿಸ್ ನಾವು ಸ್ಟೇಜ್ 4 ನಮ್ಮಲ್ಲಿ ಬಂದಿದೆ ಅಂದಾಗ ನಾವು ಮತ್ತೆ ಅದನ್ನು ವಾಪಸ್ ತರ್ತೀವಿ ಅನ್ನುವಂಥದ್ದು ಅಸಾಧ್ಯ ಅಂತ ಹೇಳ್ಬೋದು. ಅಂಥವ್ರಲ್ಲಿ ನಾವೇನು ಮಾಡ್ಬೋದು, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಲೇ ಇರುವಂಥ ಟ್ರೀಟ್ಮೆಂಟ್ನ ನಾವು ಕೊಡ್ತಾ ಹೋಗ್ಬೋದು, ಮ್ಯಾನೇಜ್ ಮಾಡ್ತಾ ಹೋಗ್ಬೋದು.
ಓಕೆ ಡಾಕ್ಟರ್, ಇನ್ನು ನೀವು ಸ್ಟೇಜಸ್ ಬಗ್ಗೆ ಹೇಳಿದ್ರಿ. ಸೊ ಯಾವ ಸ್ಟೇಜಲ್ಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ರೆ ಕ್ಯೂರ್ ಆಗುತ್ತೆ ಕಂಪ್ಲೀಟಾಗಿ ಅಂತ?
ಯಾವ ಸ್ಟೇಜಲ್ಲ, ಯಾವಾಗ ನಿಮಗೆ ಪೇಯ್ನ್ ಕಾಣಿಸ್ಕೊಳ್ಳುತ್ತೋ ಅಟ್ the earliest consult ಮಾಡೋದ್ರಿಂದ ಎಷ್ಟೋ ಕಾಯಿಲೆಗಳನ್ನು ನಾವು ತಡೆಗಟ್ತಾ ಹೋಗ್ಬೋದು. Because ನಾನು ಹೇಳ್ದಂಗೆ ಆರ್ಥ್ರೈಟಿಸ್ ಅನ್ನೋದು ಬರೀ ಒಂದೇ ಕಾಯಿಲೆ ಅಲ್ಲ, ಇದ್ರ ಕೆಳಗಡೆ ಸುಮಾರು ಕಾಯಿಲೆಗಳಿರುವಂಥದ್ದು. ಹಾಗಾಗಿ ಎನಿ ಪೇಯ್ನ್, ಬರೀ ಆರ್ಥ್ರೈಟಿಸ್ ಅಂತಲೇ ಅಲ್ಲ, ದೇಹದಲ್ಲಿ ಎಲ್ಲೇ ಏನೇ ಸಿಂಪ್ಟಮ್ಸ್ ಕಂಡರೂ ಕೂಡ ಎಚ್ಚೆತ್ಕೊಂಡು ಫಸ್ಟು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅಂತ ಹೇಳ್ತೀನಿ.
ಓಕೆ, ಇನ್ನು ಈ ಸಮಸ್ಯೆಗೆ ಆಲ್ರೆಡಿ ಬೇರೆ ಕಡೆ ಟ್ರೀಟ್ಮೆಂಟ್ ತಗೊಳ್ತಾ ಇರ್ತಾರೆ, ಅಂಥವರು ಈ ಹೋಮಿಯೋಪತಿ ಟ್ರೀಟ್ಮೆಂಟ್ಗೆ ಶಿಫ್ಟ್ ಆಗಬಹುದಾ ಅಂತ? ಅಂದರೆ ಈ ಸಡನ್ ಶಿಫ್ಟಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಹೇಗೆ?
ಕನ್ವೆನ್ಷನಲ್ ಥೆರಪೀಸಲ್ಲಿ ಇದಕ್ಕೆ ಅಂತ ಕ್ಯೂರ್ ಮಾಡೋಕ್ಕೆ ಅಂತ ಯಾವುದೇ ರೀತಿ ಟ್ರೀಟ್ಮೆಂಟ್ ಇಲ್ಲ. ಸೊ ಅವರು ನಮ್ಮಲ್ಲಿ ಬಂದಾಗ ನಾವು ಬೇರೆ ಮೆಡಿಸಿನ್ಸ್ನ ಸ್ಟಾಪ್ ಮಾಡ್ತೀವಿ ಅಂದರೆ, ಒಂದು ಬೇರೆ ಮೆಡಿಕೇಷನ್ಸ್ಗಳು ಅವರು ಲಾಂಗ್ ಸ್ಟ್ಯಾಂಡಿಂಗ್ ತಗೋತಾ ಇದ್ದರೆ ಸಡನ್ನಾಗಿ ಸ್ಟಾಪ್ ಮಾಡೋಕ್ಕೆ ಬರೋದಿಲ್ಲ, ಅದನ್ನು ಕ್ರಮೇಣ ನಾವು ಕಡಿಮೆ ಮಾಡ್ತಾ ಬರ್ತೀವಿ. ಆ್ಯಂಡ್ ಇನ್ನೂ ತುಂಬ ಜನ ಆರ್ಥ್ರೈಟಿಸ್ ಇರೋರಲ್ಲಿ ಇನ್ನೊಂದೇನು ಭಯ ಅಂದರೆ, ಈ ಕಾಯಿಲೆ ಬಂದುಬಿಟ್ರೆ ಆಪ್ರೇಷನ್ ಮಾಡಿಸ್ಲೇಬೇಕು ಅನ್ನೋ ಒಂದು ಭಯ ಕೂತ್ಬಿಟ್ಟಿರುತ್ತೆ. ನೋಡಿ, 100 ಜನ ಆರ್ಥ್ರೈಟಿಸ್ ಪೇಷಂಟ್ಸಲ್ಲಿ 90% ಪೇಷಂಟ್ಸು ಮಾತ್ರೆಗಳ ಮುಖಾಂತರ, ಪ್ರಾಪರ್ ರೆಸ್ಟ್ ಮತ್ತು ಡಯಟ್ ಆ್ಯಂಡ್ ಮೈಲ್ಡ್ ಎಕ್ಸಸೈಸ್ ಮುಖಾಂತರ ವಾಸಿಯಾಗಿರೋರು ಉಂಟು. ಎಲ್ಲೋ 10% ಕೇಸಸ್ಗಳಿಗೆ ಮಾತ್ರ ಸರ್ಜರಿ ಬೇಕಾಗುತ್ತೆ. ಸೊ ಹಾಗಾಗಿ ಆ ಭಯ ಬೇಡ, ಆರ್ಥ್ರೈಟಿಸ್ ಬಂದಿದೆ ಅಂದರೆ ನಾನು ಆಪ್ರೇಷನ್ಗೆ ಹೋಗಬೇಕು ಅನ್ನೋ ಒಂದು ಭಯ ಇಟ್ಕೋಬಿಡಿ. ಇದು ಮಾತ್ರೆಗಳ ಮುಖಾಂತರನೇ ಸರಿ ಹೋಗುವಂಥದ್ದು. ಅಗೇನ್ ನೀವು ನಮ್ಮಲ್ಲಿ ಬಂದಾಗ ನಾವು ಕೆಲವು ಟೆಸ್ಟ್ಗಳನ್ನು ಎಕ್ಸಾಮಿನೇಷನ್ ಮಾಡಿಬಿಟ್ಟು ಯಾವ ಸ್ಟೇಜಲ್ಲಿದೆ ಅಂತ ನೋಡಿಬಿಟ್ಟು ನಾವು ಅಡ್ವೈಸ್ ಮಾಡ್ತಾ ಹೋಗ್ತೀವಿ.
ಓಕೆ ಡಾಕ್ಟರ್, ಇನ್ನು ಬಹಳಷ್ಟು ಜನರಿಗೆ ಈ ವಿಂಟರ್ ಟೈಮ್ನಲ್ಲಿ ಅಂದರೆ ಚಳಿಗಾಲದಲ್ಲಿ ಸ್ವಲ್ಪ ಈ ಸಮಸ್ಯೆ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ, ನೋವು ಜಾಸ್ತಿ ಕಾಣಿಸ್ಕೊಳ್ಳುತ್ತೆ, ಇದು ಯಾಕೆ ಅಂತ?
ವಿಂಟರ್ ಅಗ್ರವೇಷನ್ ಅಂತ ಏನು ಹೇಳ್ತೀವಲ್ಲ, ಈಗ ಜನರಲಿ ಹೇಳೋದಾದರೆ ಈ ದಿವಾಲಿ ಟು ಹೋಲಿ ಅಂತ ಹೇಳ್ತಾರೆ. ಸೊ ನವೆಂಬರ್ ಟು ಮಾರ್ಚ್ ತನಕ ಈ ಸಂಧಿವಾತದ ಸಮಸ್ಯೆ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಥಂಡಿ ಜಾಸ್ತಿ ಆದಂಗೆ ಇನ್ಫ್ಲಮೇಷನ್ ಟ್ರಿಗರ್ ಆಗ್ತಾ ಹೋಗುತ್ತೆ. ಟೆಂಪ್ರೇಚರ್ ಡೌನ್ ಆದಾಗ ಇನ್ಫ್ಲಮೇಷನ್ ಟ್ರಿಗರ್ ಆಗೋದ್ರಿಂದ ಈ ಟೈಮಲ್ಲಿ ಸ್ವಲ್ಪ ತೊಂದರೆಗಳು ಜಾಸ್ತಿನೇ ಇರುವಂಥದ್ದು.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆ ಜೆನೆಟಿಕಲಿ ಏನಾದರೂ ಪಾಸ್ ಆನ್ ಆಗುವಂಥ ಚಾನ್ಸಸ್ ಇರುತ್ತಾ ಹೇಗೆ?
ಆಟೋ ಇಮ್ಯೂನ್ ಡಿಸೀಸ್ ಇದ್ದಾಗ ಬರುವಂಥ ಚಾನ್ಸಸ್ ಇರುತ್ತೆ. ಅಗೇನ್ ಗೌಟಿ ಆರ್ಥ್ರೈಟಿಸು ಕೂಡ ಬರುವಂಥ ಚಾನ್ಸಸ್ ಇರುತ್ತೆ. ಆಸ್ಟಿಯೋ ಆರ್ಥ್ರೈಟಿಸ್ ಲೆಸ್ ಲೈಕ್ಲಿ ಅಂತ ಹೇಳ್ಬೋದು. Because ಯಾಕಂದರೆ ಅಗೇನ್ ಮುಂಚೆ ಎಲ್ಲೋ ಏಟ್ ಆಗಿತ್ತೋ ಅಥವಾ ಯೂಸೇಜ್ ಆಗಿನೋ ಅಥವಾ ಓವರ್ ವೇಟಿಂದ ಬರೋದ್ರಿಂದ it is less likely. But rheumatoid ಮತ್ತು Gouty arthritis, it has heredity in the background.
Yes doctor, ಇನ್ನು ಇಷ್ಟು ಹೊತ್ತು ನಮ್ಮ ಜೊತೆ ಇದ್ದು ಬಹಳಷ್ಟು ಮಾಹಿತಿಯನ್ನು ನೀಡಿದ್ರಿ. Thank you so much.
Welcome.
Yes, ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಆರ್ಥ್ರೈಟಿಸ್ ಅಂದರೆ ಸಂಧಿವಾತ ಕುರಿತಂತೆ ಸಾಕಷ್ಟು ಮಾಹಿತಿಯನ್ನು ತಿಳಿದುಕೊಂಡ್ವಿ. ಇನ್ನು ನೀವು ಕೂಡ ಈ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಟಿವಿ ಸ್ಕ್ರೀನ್ ಮೇಲೆ ಲಭ್ಯ ಇರುವಂಥ ನಂಬರ್ಸ್ಗೆ ಕರೆ ಮಾಡಬಹುದು, ಡಾಕ್ಟರ್ ಜೊತೆ ನೇರವಾಗಿ ಮಾತಾಡಬಹುದು, ಭೇಟಿಯಾಗಬಹುದು, ಜೊತೆಗೆ ನಿಮ್ಮ ಸಮಸ್ಯೆಗೆ ತಕ್ಕ ಪರಿಹಾರವನ್ನು ಕಂಡುಕೊಳ್ಳಬಹುದು ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. Homeocare International ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ 9550001133, 18001081212.